ಬಿಳಿಚೋಡು ಗ್ರಾಮದ ಸರ್ಕಾರಿ ಜಾಗಕ್ಕೆ ಬೇಲಿ, ಗ್ರಾಮ ಪಂಚಾಯಿತಿ ಜಾಗವನ್ನು ನುಂಗಿ ಹಾಕಿದ ಖದೀಮರು. ಸರ್ಕಾರಿ ಜಾಗದಲ್ಲಿ ಅಕ್ರಮ ಮಳಿಗೆಗಳ ನಿರ್ಮಾಣ, ಅಧಿಕಾರಿಗಳಿಗೆ ತಿಳಿದರೂ ಸಹ ಯಾವುದೇ ಪ್ರಯೋಜನವಿಲ್ಲ. ರಾಜಕೀಯ ಪ್ರಭಾವಕ್ಕೆ ಒಳಗಾದ್ರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Dvg Voice Kariyappa. ಈ ಒಂದು ವಿಶೇಷ ಸಂಚಿಕೆಯನ್ನ ಬಹಳ ತಿಂಗಳ ಹಿಂದೆ ಮಾಡಿದ್ದೆ, ಮತ್ತೆ ಈಗ ಆ ಮಾಡುವಂತ ಪ್ರಸಂಗ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ಈ ಸರ್ಕಾರಿ ಅಧಿಕಾರಿಗಳು ಏನಿದಾರಲ್ಲ, ಈಗ ಜಗಳೂರು ತಾಲೂಕು ಇಒ ಕೆಂಚಪ್ಪನವರೇ ಹಾಗೂ ದಾವಣಗೆರೆ ಸಿಇಒ ಸುರೇಶ್ ಇಟ್ನಾಳ್ ಅವರೇ, ಇದು ಜೂನ್ ತಿಂಗಳಲ್ಲಿ ಆಗಿರ್ತಕ್ಕಂಥ ಘಟನೆ.
ಹೌದು ಅಣ್ಣ.
2024ರ ಡಿಸೆಂಬರ್ನಲ್ಲಿ ನಡೆದಿರ್ತಕ್ಕಂಥ ವಿಚಾರವನ್ನ ಈಗ ಮತ್ತೆ ನಿಮ್ಮ ಮುಂದೆ ಮರುಪ್ರಶ್ನೆಯಾಗಿ ಅದೇ ಊರಿನಲ್ಲಿರ್ತಕ್ಕಂಥ, ಅಂದ್ರೆ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಹೋಬಳಿ ಹಾಗೂ ಗ್ರಾಮ ಪಂಚಾಯಿತಿಯ PDO Nandish ಅವರೇ, ಈ ಒಂದು ಪಕ್ಕದಲ್ಲಿ ವಿಡಿಯೋ ಬರ್ತಾ ಇದೆ. ಈ ವಿಡಿಯೋ ಸಂದೇಶ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸರ್ಕಾರಿ ಜಮೀನು ಅಥವಾ ಸರ್ಕಾರಿ ಜಾಗ, ಆ ಸರ್ಕಾರಿ ಜಾಗದಲ್ಲಿ ಒಬ್ಬ ಶೆಟ್ಟರ ಮನೆತನದ ಮೂರು ಜನ ಅಣ್ಣ ತಮ್ಮಂದಿರು, ಕೊಟ್ರೇಶ್, ಪ್ರಕಾಶ್, ಪರಮೇಶ್ ಎಂಬ ಮೂರು ಜನ ಅಣ್ಣ ತಮ್ಮಂದಿರು 12 ಗುಂಟೆ ಜಾಗದಲ್ಲಿ ಮಳಿಗೆಗಳನ್ನ ಕಟ್ಟಿಸಿ ಬಾಡಿಗೆ ಕೊಟ್ಟರೂ ಸಹ ಅಧಿಕಾರಿಗಳು ಅವರ ಹತ್ರ ಹೋಗಿ ಕೇಳ್ತಾ ಇಲ್ಲ. ಅದಕ್ಕೆ ನಮ್ಮ ದಾವಣಗೆರೆಯ ಜಿಲ್ಲಾ ವರದಿಗಾರರಾಗಿರ್ತಕ್ಕಂಥ ಅಜಯ್ ಕುಮಾರ್ ಅವರು ಅದರ ಎಲ್ಲ ದಾಖಲಾತಿಗಳನ್ನ ನನಗೆ ತಂದು ಕೊಟ್ಟಿರ್ತಾರೆ. ನಾನು ಅದರ ಬಗ್ಗೆ ಎಲ್ಲ ಪರಿಶೀಲನೆ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳ ಹತ್ರ ಹೋಗಿ ಅದನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ ಸಂಬಂಧಪಟ್ಟಿರ್ತಕ್ಕಂಥ ಸರ್ವೇದವ್ರನ್ನ ಆ ಸ್ಥಳಕ್ಕೆ ಕರೆಯಿಸಿ, ಆ ಸ್ಥಳದಲ್ಲೇ JCBಯನ್ನು ಸಹ ಕರೆಸಿ, ಊರಿನಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನು ಸಹ ಕರೆಸಿ, PDO, ಗ್ರಾಮ ಪಂಚಾಯಿತಿಯ ಸದಸ್ಯರು ಆ ಜಾಗವನ್ನು ಒಡೆದು ತಿಂತ ಇರ್ತಕ್ಕಂಥ ಶೆಟ್ಟರ ಮನೆತನದ ಅಣ್ಣ ತಮ್ಮಂದಿರನ್ನು ಸ್ಥಳಕ್ಕೆ ಕರೆಯಿಸಿ ಟ್ರಂಚ್ ಹೊಡೆಸ್ತೀನಿ. ಆ ಟ್ರಂಚ್ ಹೊಡೆಸಿರ್ತಕ್ಕಂಥ ವಿಡಿಯೋ ಸಮೇತನೂ ಸಹ ನಿಮಗೆ ಬರ್ತಾ ಇದೆ. ಬಟ್ ಇಲ್ಲಿ ಅಷ್ಟಕನ್ನೆಲ್ಲ ನಾವು ಹೋಗಿ ಮಾಡಿದೀವಿ. ಇವತ್ತು ಸರ್ಕಾರದ ಜಾಗವನ್ನ ಬಿಡಿಸಿಕೊಳ್ಳಿಕ್ಕೆ ಒಂದು ಮೀಡಿಯಾ ಮುಂದಾಗ್ತಾ ಇದೆ. ಆ ಊರಲ್ಲಿ ಗ್ರಾಮ ಪಂಚಾಯತಿ ಅಂತ ಗೆದ್ದಿರ್ತಕ್ಕಂಥ ಸದಸ್ಯರುಗಳು ಮುಂದೆ ಬರ್ತಾ ಇಲ್ಲ. ಯಾಕೆ?
ರಾಜಕೀಯದಲ್ಲಿ ಪ್ರಬಲವಾಗಿದ್ದಾರಾ? ಸರ್ಕಾರಕ್ಕಿಂತ ಇವರೇ ದೊಡ್ಡವರ? ಡಿಸೆಂಬರ್ ತಿಂಗಳಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಅರ್ಜಿಗಳು ಇದೇ ಡಿಸೆಂಬರ್ ತಿಂಗಳಲ್ಲಿ ಆ ಜಾಗವನ್ನ ಬಿಡಿಸಿಕೊಟ್ಟಿರ್ತೀವಿ. ಇಲ್ಲಿಯವರೆಗೂ ಸಹ ಮತ್ತೆ ಅದೇ ಮಾಲೀಕರು, ಅಂದ್ರೆ ಇವಾಗ ಏನಿದಾರಲ್ಲ ಪ್ರಕಾಶು, ಕೊಟ್ರೇಶು, ಪರಮೇಶ್ ಅವರೇ ಮತ್ತೆ ಬೇಲಿ ಹಾಕೊಂಡಿದ್ದಾರೆ. ಇದ್ರದ್ದು ಕೇಳೋರು ಯಾರಿಲ್ವಾ? ಅಂದ್ರೆ ಇದು ರಾಜಕೀಯ ಪಿತೂರಿನ? ಅದೇ ಊರಿನಲ್ಲಿರ್ತಕ್ಕಂಥ ಗ್ರಾಮಸ್ಥರು ಸಹ ಹೇಳ್ತಾ ಇದ್ದಾರೆ. ಈ ಒಂದು ವಿಡಿಯೋದ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಳ್ಳಿ. ರಿಯಲ್ ಏನು ದಾಖಲೆಗಳಿದಾವೆ, ಆ ಎಲ್ಲ ದಾಖಲೆಗಳನ್ನ ಅದೇ ಊರಿನ ಗ್ರಾಮಸ್ಥರ ಮುಂದೆ ಆ ಸ್ಥಳಕ್ಕೆ ಹೋಗಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಅಲ್ಲಿನ ಜನಪ್ರತಿನಿಧಿಗಳು ತಿಳಿಸಿದ್ದಾರೆ. ಇದು ಜಗಳೂರು ತಾಲೂಕಿನ ಬಿಳಿಚೋಡು ಗ್ರಾಮದ ಸರ್ಕಾರಿ ಜಾಗದಲ್ಲಿ ಮಳಿಗೆ ಕಟ್ಟಿಸಿ ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಒಂದು ಮಳಿಗೆಯನ್ನ ಧ್ವಂಸ ಮಾಡುವ ಸಮಯ ಸರ್ಕಾರಿ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಡಿವಿಜಿ ವಾಯ್ಸ್ ಕೇಳ್ಕೊಳ್ತಾ ಇದೆ.
ಹೋಬಳಿಯ 150 ಬಾರ್
ನಮಸ್ಕಾರ.
151/9ರ ಒಂದರಲ್ಲಿ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಜಾಗನ ಇವತ್ತು ಮಾನ್ಯ ಸರ್ವೇರು ಮತ್ತು PDO ಅವರ ಸಮಕ್ಷಮದಲ್ಲಿ ಈ ಗ್ರಾಮ ಠಾಣೆಗೆ ವ್ಯಾಪ್ತಿಗೆ ಬರ್ತಕ್ಕಂಥ ಜಾಗನ ಸರ್ವೆ ಮಾಡಿಬಿಟ್ಟು ಗ್ರಾಮ ಠಾಣೆಗೆ ವಹಿಸಿಕೊಟ್ಟಿದ್ದಾರೆ. ಆಮೇಲೆ ಸುಮಾರು 60, 45, 50 ವರ್ಷಗಳಿಂದ ಒಬ್ಬ ಕಸಗಿಯವರು ನಮ್ಮದೇ ಜಾಗ ಅಂತಂದೇಳಿ ದುರುಪಯೋಗ ಪಡ್ಕೊಂಡು ಕಮರ್ಷಿಯಲ್ ಮಾಡ್ಕೊಂಡು ಬಾಡಿಗೆಯನ್ನ ವಸೂಲಿ ಮಾಡ್ತಿದ್ರು. ಈ ಜಾಗ ಸರ್ಕಾರದ್ದು ಮತ್ತು ಗ್ರಾಮ ಠಾಣೆಗೆ ಸೇರ್ಬೇಕು. ಅದನ್ನ ಮುಂದಿನ ದಿನಗಳಲ್ಲಿ ಮಾನ್ಯ ಈಗ ಹದ್ಬಸ್ತು ಮಾಡಿದ್ಮೇಲೆ 24 ಗುಂಟೆ ಬಂದಿದೆ. ಈ ಬಾರ್ಡರ್ ತನಕ ಗ್ರಾಮ ಠಾಣೆ ವ್ಯಾಪ್ತಿಗೆ ಸೇರ್ತಕ್ಕಂಥದ್ದು ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಗ್ರಾಮ ಅಭಿವೃದ್ಧಿಗೆ ಮತ್ತು ಪಂಚಾಯತಿಯನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಮಾನ್ಯ PDOಗಳು ಕ್ರಮ ವಹಿಸಿ ಮುಂದಿನ ಕ್ರಮವನ್ನು ನಮ್ಮ PDO sir ಇದನ್ನ ಮಾಡಬೇಕಾಗಿ ನಾವು ಅವ್ರನ್ನ ಮನವಿ ಮಾಡ್ಕೊಂತ ಗ್ರಾಮಸ್ಥರೆಲ್ಲ ಸೇರಿ.
ಅಲ್ಲ, ಈಗ ಯಾರು ಮಾಡ್ತಾ ಇದ್ರು?
ಆಮೇಲೆ ಈ ಹಿಂದೆ ಬುದ್ಧಿಜೀವಿಗಳು ನಮ್ದು ಅಂತಂದೇಳಿ ಪಾಣಿಯನ್ನ ಸುಮ್ಮನೆ ಸೃಷ್ಟಿ ಮಾಡಿದ್ರು, ನಮ್ದು ಅಂತ ಹೇಳೋರು. ಆಗ ಈಗ ಅದು ವಜಾ ಆಗಿರೋದ್ರಿಂದ ಇಲ್ಲಿ ಯಾರು ಬರೋದಕ್ಕೆ ಇದಾಗ್ತಿಲ್ಲ. ಈ ಇರ್ತಕ್ಕಂಥದನ್ನ ಏನು ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಅನ್ನ ತೆರವುಗೊಳಿಸಿ ಅದನ್ನ ಪಂಚಾಯತಿಯವರು ವ್ಯಾಪ್ತಿಗೆ ವಶಪಡಿಸಬೇಕಾಗಿ ನಾವು ಅವ್ರನ್ನ ಮನವಿ ಮಾಡಿ ಕೇಳ್ಕೊಂಡ್ವಿ.
ಯಾರು ಮಾಡ್ತಾ ಇದ್ರು ಅವ್ರ ಹೆಸರು?
ಪರಮೇಶಪ್ಪ ಮತ್ತೆ ಕೊಟ್ರಪ್ಪ ಮತ್ತೆ ಪ್ರಕಾಶ್ ಇವರು ಅವ್ರನ್ನ ನಮ್ದು ಅಂತ ಹೇಳಿಬಿಟ್ಟು ಸ್ವಾಧೀನದಲ್ಲಿ ಇದ್ರು. ಈಗ ಅದನ್ನ ವಶಪಡಿಸಬೇಕಾಗಿ ನಾವು ಹೇಳ್ಕೊಂಡ್ವಿ.
PDO sir, PDO sir ಮಾತಾಡಿ.
ಈಗ ಬಿಳಿಚೋಡು ಗ್ರಾಮದ 151/1 ಸರ್ವೆ ನಂಬರಲ್ಲಿ ಗ್ರಾಮ ಠಾಣಕ್ಕೆ ಮೀಸಲಿಸಿದ ಜಾಗ 12 ಗುಂಟೆ ಜಾಗ ಇತ್ತು. ಸೊ ಅದನ್ನು ಒತ್ತುವರಿ ಆಗಿತ್ತು. ಹಾಗಾಗಿ ಅದನ್ನು ಗ್ರಾಮಸ್ಥರು ಮನವಿ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ನಾನು ADLR ಅವರಿಗೆ ಇಂಟರ್ನ್ ನನಗೆ ಹದ್ದುಬಸ್ತು ಮಾಡಿಕೊಡಿ ಅಂತ ನಾನು ಕೂಡ ಮನವಿ ಕೊಟ್ಟಿದ್ದೆ. ಆ ಹಿನ್ನೆಲೆ ಇವತ್ತು ತಾಲೂಕು ಸರ್ವೇಯರು ಹುಸೇನ್ ಸರ್ ಮತ್ತು ಅವರ ಸಿಬ್ಬಂದಿ ವರ್ಗದವರು ಬಂದ್ಬಿಟ್ಟು ಇವತ್ತು ನಮಗೆ ಆ ಗ್ರಾಮ ಠಾಣಾ ಜಾಗವನ್ನು ಗುರುತಿಸಿ ಅಳತೆ ಮಾಡಿಕೊಟ್ಟಿದ್ದಾರೆ. ಆ ಜಾಗವನ್ನು ಗ್ರಾಮ ಠಾಣಕ್ಕೆ ನಾವು ಇವತ್ತು ವಶಪಡಿಸಿಕೊಂಡಿದ್ದೇವೆ. ಅದನ್ನು ಹದ್ದುಬಸ್ತು ಮಾಡಿಕೊಟ್ಟಿದ್ದಾರೆ, ಕಲ್ಲು ಹಾಕಿಕೊಟ್ಟಿದ್ದಾರೆ. ಇವತ್ತು ಆ ಸುತ್ತ ನಾವು ಟ್ರಂಚ್ ಮಾಡಿಬಿಟ್ಟು ಅದನ್ನು ನಾವು ನಮ್ಮ ಸ್ವಾಧೀನಕ್ಕೆ ತಗೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಏನಿದೆ, ಯಾರು ಎನ್ಕ್ರೋಚ್ ಮಾಡಿದರೆ ಅವರು ಕೂಡ ನಾವು ನೋಟಿಸ್ ಕೊಟ್ಟು ಅವ್ರಿಗೆ ಏನಿದೆ ಲೀಗಲ್ ಡಾಕ್ಯುಮೆಂಟ್ಸ್ ಏನಿದೆ ಅವುಗಳನ್ನ ವೆರಿಫೈ ಮಾಡ್ತೇವೆ. ಸೊ ಆನಂತರ ಈ ಗ್ರಾಮ ಠಾಣಾ ಜಾಗದಲ್ಲಿ ನಮ್ಮ ಮುಂದಿನ ಪಂಚಾಯಿತಿ ಅಭಿವೃದ್ಧಿಗೋಸ್ಕರ ಮಳಿಗೆ ಕಟ್ಟೋದು ಅಥವಾ ಮುಂದಿನ ಯಾವ್ದಾದ್ರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಪಂಚಾಯತಿಗೆ ನಾವು ಸಂಪನ್ಮೂಲ ಕ್ರೋಢೀಕರಣದತ್ತ ನಾವು ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ ಅಂತ ಹೇಳಿ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ.
ಇಪ್ಪಟ್ಟಿಂದ ಅಲ್ಲ, ಇನ್ಮೇಲಿಂದ ಯಾರು ತಿನ್ನಂಗಿಲ್ಲ, ಎಲ್ಲ ಪಂಚಾಯತಿಗೆ ಹೋಗ್ಬೇಕು. ಇನ್ ಮುಂದೆ ಎಲ್ಲ ಪಂಚಾಯತಿ ಹೋಗೋದೇ.
ಕೆಲಸ ಮಾಡಿದಿರಿ, ಇದು ಪೂರಾ ಇದಾಗತ್ತಂಕಣ.
ಯಾವ PDO ಕೈ ಹಾಕಿದ್ದಿಲ್ಲ ಈ ಜಾಗಕ್ಕೆ, ಎಂತೆಂಥವ್ರು ಬಂದ್ರು.
ಈಗ ಪೂರ
ಇರ್ತೀವಿ, ಇಲ್ಲೇ ಇರ್ತೀವಿ.
ಅಲ್ಲ, ನೀವಿದ್ರೆ ಕೆಲಸ ಆಕತೆ, ಇಲ್ಲಿ ಯಾರ ಕೈಲಾಗಲ್ಲ.
ಬಂದಕ್ಕೆ ಸಾರ್ಥಕ ಆಯ್ತು ಇಲ್ಲಿ ಹೆಸರು ಮಾಡಕ್ಕೆ.
ಅದು ಒಂದು ಏನ್ ಮಾಡ್ತೀರಿ? ಆ ಮಳಿಗೆ ಬಾಡಿಗೆ ತಿಂತಾರೆ.
ಗಳು ನಮ್ದು ಅಂತಂದೇಳಿ ಪಾಣಿಯನ್ನ ಸುಮ್ಮನೆ ಸೃಷ್ಟಿ ಮಾಡಿದ್ರು, ನಮ್ದು ಅಂತ ಹೇಳಾರು. ಆಗ ಈಗ ಅದು ವಜಾ ಆಗಿರೋದ್ರಿಂದ ಇಲ್ಲಿ ಯಾರು ಬರೋದಕ್ಕೆ ಇದಾಗ್ತಿಲ್ಲ. ಈ ಇರ್ತಕ್ಕಂಥದನ್ನ ಏನು ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಅನ್ನ ತೆರವುಗೊಳಿಸಿ ಅದನ್ನ ಪಂಚಾಯತಿಯವರು ವ್ಯಾಪ್ತಿಗೆ ವಶಪಡಿಸಬೇಕಾಗಿ ನಾವು ಅವ್ರನ್ನ ಮನವಿ ಮಾಡಿ ಕೇಳ್ಕೊಳ್ತೀವಿ.
ಯಾರು ಮಾಡ್ತಾ ಇದ್ರು ಅವ್ರ ಹೆಸರು?
ಪರಮೇಶಪ್ಪ ಮತ್ತೆ ಕೊಟ್ರಪ್ಪ ಮತ್ತೆ ಪ್ರಕಾಶ್ ಇವರು ಅವ್ರನ್ನ ನಮ್ದು ಅಂತ ಹೇಳಿಬಿಟ್ಟು ಸ್ವಾಧೀನದಲ್ಲಿ ಇದ್ರು. ಈಗ ಅದನ್ನ ವಶಪಡಿಸಬೇಕಾಗಿ ನಾವು ಹೇಳ್ಕೊಳ್ತೀವಿ.
ಈಗ ಬಿಳಿಚೋಡು ಗ್ರಾಮದ 151/1 ಸರ್ವೆ ನಂಬರಲ್ಲಿ ಗ್ರಾಮ ಠಾಣಕ್ಕೆ ಮೀಸಲಿರಿಸಿದ ಜಾಗ 12 ಗುಂಟೆ ಜಾಗ ಇತ್ತು. ಸೊ ಅದನ್ನು ಒತ್ತುವರಿ ಆಗಿತ್ತು. ಹಾಗಾಗಿ ಅದನ್ನು ಗ್ರಾಮಸ್ಥರು ಮನವಿ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ನಾನು ADLR ಅವರಿಗೆ ಇಂಟರ್ನ್ ನನಗೆ ಹದ್ದುಬಸ್ತು ಮಾಡಿಕೊಡಿ ಅಂತ ನಾನು ಕೂಡ ಮನವಿ ಕೊಟ್ಟಿದ್ದೆ. ಆ ಹಿನ್ನೆಲೆ ಇವತ್ತು ತಾಲೂಕು ಸರ್ವೇಯರು ಹುಸೇನ್ ಸರ್ ಮತ್ತು ಅವರ ಸಿಬ್ಬಂದಿ ವರ್ಗದವರು ಬಂದ್ಬಿಟ್ಟು ಇವತ್ತು ಅಲ್ಲಿ ಆ ಗ್ರಾಮ ಠಾಣಾ ಜಾಗವನ್ನು ಗುರುತಿಸಿ ಅಳತೆ ಮಾಡಿಕೊಟ್ಟಿದ್ದಾರೆ. ಆ ಜಾಗವನ್ನು ಗ್ರಾಮ ಠಾಣಕ್ಕೆ ನಾವು ಇವತ್ತು ವಶಪಡಿಸಿಕೊಂಡಿದ್ದೇವೆ. ಅದನ್ನು ಹದ್ದುಬಸ್ತು ಮಾಡಿಕೊಟ್ಟಿದ್ದಾರೆ, ಕಲ್ಲು ಹಾಕಿಕೊಟ್ಟಿದ್ದಾರೆ. ಇವತ್ತು ಆ ಸುತ್ತ ನಾವು ಟ್ರಂಚ್ ಮಾಡಿಬಿಟ್ಟು ಅದನ್ನು ನಾವು ನಮ್ಮ ಸ್ವಾಧೀನಕ್ಕೆ ತಗೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಏನಿದೆ, ಯಾರು ಎನ್ಕ್ರೋಚ್ ಮಾಡಿದರೆ ಅವರು ಕೂಡ ನಾವು ನೋಟಿಸ್ ಕೊಟ್ಟು ಅವ್ರಿಗೆ ಏನಿದೆ ಲೀಗಲ್ ಡಾಕ್ಯುಮೆಂಟ್ಸ್ ಏನಿದೆ ಅವುಗಳನ್ನ ವೆರಿಫೈ ಮಾಡ್ತೇವೆ. ಸೊ ಆನಂತರ ಈ ಗ್ರಾಮ ಠಾಣಾ ಜಾಗದಲ್ಲಿ ನಮ್ಮ ಮುಂದಿನ ಪಂಚಾಯಿತಿ ಅಭಿವೃದ್ಧಿಗೋಸ್ಕರ ಮಳಿಗೆ ಕಟ್ಟೋದು ಅಥವಾ ಮುಂದಿನ ಯಾವ್ದಾದ್ರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಪಂಚಾಯತಿಗೆ ನಾವು ಸಂಪನ್ಮೂಲ ಕ್ರೋಢೀಕರಣದತ್ತ ನಾವು ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ ಅಂತ ಹೇಳಿ ನಾನು ಈ.